ಸರ್, ಇದುವರೆಗೆ ಯಾರಾದರೂ ನಿಮಗೆ ಯೂಟ್ಯೂಬಲ್ಲಿ ಕ್ವಾಲಿಫಿಕೇಷನ್ ಬೇಕು ಟ್ರೇಡಿಂಗ್ ಮಾಡಲಿಕ್ಕೆ ಅಂತ ಹೇಳಿದಿತ್ತ? ಆದರೆ ಇದೊಂಥರ ಸ್ಪೆಷಲ್ ಆಗಿದೆ. ಏನು ಸರ್ ಕ್ವಾಲಿಫಿಕೇಷನ್ ಕೇಳ್ತಿದ್ರಿ, ನಾವೆಲ್ಲ ಯಾರು ಓದಿದ್ದವ್ರು ಸಹ ದುಡ್ಡು ಮಾಡ್ಬೋದು ಅಂದ್ಕೊಂಡು ನಾವು ಟ್ರೇಡಿಂಗ್ ಬಂದಿದ್ವಿ, ನೀವು ಕ್ವಾಲಿಫಿಕೇಷನ್ ಕೇಳ್ತಿದ್ದೀರಲ್ಲ ಅಂತ ಅನಿಸ್ಬೋದು. ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಸ್ವ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಎಜುಕೇಷನ್ ವಿಡಿಯೋ ಏನಿದೆ ಅಂತ ನೋಡೋಣ ಅಂದರೆ, ಟಾಪಿಕ್ ಮೇಯ್ನಾಗಿ ಕ್ವಾಲಿಫಿಕೇಷನ್ ಏನು ಬೇಕು ಅಂತ, ಇಂಟ್ರಾಡೇ ಟ್ರೇಡರ್ಗೆ ಏನು ಕ್ವಾಲಿಫಿಕೇಷನ್ ಬೇಕು. ಸರ್, ಇದುವರೆಗೆ ಯಾರಾದರೂ ನಿಮಗೆ ಯೂಟ್ಯೂಬಲ್ಲಿ ಕ್ವಾಲಿಫಿಕೇಷನ್ ಬೇಕು ಟ್ರೇಡಿಂಗ್ ಮಾಡಲಿಕ್ಕೆ ಅಂತ ಹೇಳಿದಿತ್ತ? ಆದರೆ ಇದೊಂಥರ ಸ್ಪೆಷಲ್ ಆಗಿದೆ. ಏನು ಸರ್ ಕ್ವಾಲಿಫಿಕೇಷನ್ ಕೇಳ್ತಿದ್ರಿ, ನಾವೆಲ್ಲ ಯಾರು ಓದಿದ್ದವ್ರು ಸಹ ದುಡ್ಡು ಮಾಡ್ಬೋದು ಅಂದ್ಕೊಂಡು ನಾವು ಟ್ರೇಡಿಂಗ್ ಬಂದಿದ್ವಿ, ನೀವು ಕ್ವಾಲಿಫಿಕೇಷನ್ ಕೇಳ್ತಿದ್ದೀರಲ್ಲ ಅಂತ ಅನಿಸ್ಬೋದು. ಆದರೆ ಹಂಡ್ರೆಡ್ ಪರ್ಸೆಂಟ್ ಹೌದು ಫ್ರೆಂಡ್ಸ್, ನೀವು ಟ್ರೇಡರ್ ಆಗಬೇಕಾ, ನಿಮ್ಮ ಕ್ವಾಲಿಫಿಕೇಷನ್ ಅಗತ್ಯ ಇದೆ. ಸೊ ಆ ಕ್ವಾಲಿಫಿಕೇಷನ್ ಇದ್ದರೆ ಮಾತ್ರ ನಿಮ್ಮ ಕೈಲಿ ಟ್ರೇಡರ್ ಆಗಲಿಕ್ಕಾಗೋದು. ಇಲ್ದಿದ್ರೆ ನಿಮಗೆ trading is not your cup of tea, ನಿಮ್ಮದಲ್ಲ, ನೀವು ಬಿಟ್ಬಿಡಿ. ಯಾಕೆಂದರೆ ಅದರಲ್ಲಿ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಸಕ್ಸಸ್ ಆಗಬೇಕಂತಾದರೆ ನಾವು ಈ ಕ್ವಾಲಿಫಿಕೇಷನ್ ಇದ್ದರೆ ಮಾತ್ರ. ನಾನು ನಿಮ್ಮನ್ನು ಡಿಮೋಟಿವೇಟ್ ಮಾಡ್ತಿಲ್ಲ, ನಾವು ಇರೋ ಫ್ಯಾಕ್ಟನ್ನು ಹೇಳ್ತಿದ್ದೀನಿ. ಮೋಟಿವೇಶನ್ ಮಾಡ್ಲಿಕ್ಕೆ ಸುಮಾರು ಜನ ಬರ್ಬೋದು, ಆದರೆ ಇರೋ ಫ್ಯಾಕ್ಟ್ ಹೇಳಬೇಕಲ್ಲ, ಅದು ತುಂಬ ಕಮ್ಮಿ. ಸೊ ಅದೇ ಪ್ರಕಾರ ನೋಡಿದಾಗ ಇವತ್ತಿನ ಮೇಯ್ನಾಗಿ ನಮ್ಮ ಕ್ವಾಲಿಫಿಕೇಷನ್ ಏನಂತ ನೋಡಿದಾಗ ಮುಂಚೆ ಎರಡು ರೀತಿ ಜನಗಳಿದ್ದಾರೆ ಸರ್ ಟ್ರೇಡಿಂಗಲ್ಲಿ. ಅಂದರೆ ಒಂದು ಇನ್ವೆಸ್ಟರ್, ಇನ್ನೊಬ್ಬರು ಟ್ರೇಡರ್. ನಾವು ಕನ್ಫ್ಯೂಸ್ ಆಗ್ತೀವಿ, ನಾವು ಇನ್ವೆಸ್ಟರ ಟ್ರೇಡರ್ ಅನ್ನೋದು ನಾವು ಕನ್ಫ್ಯೂಸ್ ಆಗ್ತೀವಿ. ನೋಡಿ, ಆ್ಯಕ್ಚುಲಾಗಿ ನಾವು ಇಂಟ್ರಾಡೇ ಟ್ರೇಡ್ ಮಾಡಲಿಕ್ಕೆ ಅಂತ ಒಂದು ಕಡೆ ಬಂದು ನಾವು ಸ್ಟಾಕನ್ನು ಪರ್ಚೇಸ್ ಮಾಡ್ತೀವಿ. ಒಂದು ಅದು ಈಕ್ವಿಟೀಸ್ ಆಗಿರ್ಬೋದು ಅಥವಾ ಆಪ್ಷನ್ಸ್ ಆಗಿರ್ಬೋದು, ಯಾವುದಾದ್ರೂ. ನಮ್ಮ ಫೇವರಲ್ಲಿ ಅದು ಬರ್ತಾ ಇಲ್ಲ ಅಂತ ಆದಾಗ ನಾವು ಅದನ್ನು ಕ್ವಿಟ್ ಮಾಡಲ್ಲ. ಮೂರು ಕಾಲು ಗಂಟೆಗೆ ಕ್ಲೋಸ್ ಮಾಡೋನು ಇಂಟ್ರಾಡೇ ಟ್ರೇಡರ್. ಅಂದರೆ ಮೂರು ಕಾಲು ಗಂಟೆಗೆ ಕ್ಲೋಸ್ ಮಾಡದೆ ಅದನ್ನು ತಿರ್ಗಾ ಕ್ಯಾರಿ ಫಾರ್ವರ್ಡ್ ಮಾಡಿ ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಅಂತೇಳಿ ಒಂದು ವಾರಕ್ಕೆ ತಳ್ಳುವಂಥವ್ರು ನಾವು ಕಡೆಗೆ ಏನಾಗ್ತೀವಿ, ಸ್ವಿಂಗ್ ಟ್ರೇಡರು, ಪೊಸಿಷನ್ ಟ್ರೇಡರ್ ಆಗ್ತಾ ಹೋಗ್ತೀವಿ. ಆ್ಯಕ್ಚುಲಾಗಿ ಸ್ಟಾರ್ಟ್ ಮಾಡಿದ್ದು ನಾವು ಇಂಟ್ರಾಡೇಗೆ. ಆವತ್ತು ನಮಗೆ ಅದು ಪ್ರಾಫಿಟ್ ಕೊಡಲಿಲ್ಲ ಅಂತ ಒಂದೇ ಕಾರಣಕ್ಕೆ ನಾವು ಹೋಲ್ಡ್ ಮಾಡ್ತಾ ಅದನ್ನು ಮುಂದೆ ತಗೊಂಡೋಗಿ ನಾವು ಇನ್ವೆಸ್ಟರ್ ಆಗ್ತಾ ಹೋಗಿದ್ವಿ. ಅದೇ ಥರ ಸ್ಟಾಕ್ಸಲ್ಲೂ ಅಷ್ಟೇ, ಕೆಲವರೆಲ್ಲ ಇಂಟ್ರಾಡೇಗೆ ಅಂತ ಬೈ ಮಾಡಿದ್ದಾರೆ, ಬೆಳಿಗ್ಗೆ ತಗೊಂಡು ಸಂಜೆ ಕೊಡೋಣ ಅಂತ ಒಳ್ಳೊಳ್ಳೆ ಕಂಪ್ನಿದು. ಕೊನೆಗೆ ಅವ್ರು ಅದನ್ನು ಇನ್ವೆಸ್ಟರ್ ಆಗಿದ್ದಾರೆ, ಅದು ಮೇಲೆ ಬರಲಿಲ್ಲ, ನಾವು ಬಿಡಲಿಲ್ಲ, ಕರೆಕ್ಟಾ? ಸೊ ಇನ್ವೆಸ್ಟರ ನಾವು ಟ್ರೇಡರ್ ಅನ್ನೋದನ್ನು ಫಸ್ಟು ಕ್ಲಾರಿಟಿ ಮಾಡ್ಕೊಬೇಕು. ಇನ್ವೆಸ್ಟರ್ ಅಂದರೆ ಯಾರು, ಟ್ರೇಡರ್ ಅಂದರೆ ಯಾರು? ನೋಡಿ, ಒಂದು ಮನೆ ಇದೆ, ಒಂದು ರಿಯಲ್ ಮನೆ ಇದೆ, ಆ ಮನೆ ತಗೊಬೇಕು, ಅಥವಾ ಒಂದು ಜಾಗ ಇದೆ, ಜಾಗ ತಗೊಬೇಕು. ಜಾಗ ತಗೊಳ್ಳಿಕ್ಕೆ ಇನ್ವೆಸ್ಟರ್ ಏನು ಥಿಂಕ್ ಮಾಡ್ತಾನೆ, ಇವತ್ತು ಇನ್ವೆಸ್ಟ್ ಮಾಡಿಡೋಣ, ಇವತ್ತು ಅಲ್ದಿರ ಒಂದು ಹತ್ತು ವರ್ಷ ಆದಾಗ ಈ ರೇಟ್ ಬರುತ್ತೆ, ಹದಿನೈದು ವರ್ಷ ಆದಾಗ ಈ ರೇಟ್ ಬರುತ್ತೆ, ಒಂದು ವರ್ಷ ಆದಾಗ ಈಗ ಈಗ ಥಿಂಕ್ ಮಾಡೋನು ಇನ್ವೆಸ್ಟರ್, ಕರೆಕ್ಟಾ? ಆದರೆ ಅದೇ ಜಾಗಕ್ಕೆ ಇನ್ನೊಬ್ರು ಥಿಂಕ್ ಮಾಡ್ತಾರೆ, ರಿಯಲ್ ಎಸ್ಟೇಟ್ ಅವರು, ಈಗ ತಗೊಂಡು ಹಿಂಗೆ ಕೊಡೋಣ, ಒಂದು ಹದಿನೈದು ದಿವಸದೊಳಗೆ ಒಂದು ಕೈಯಿಂದ ಒಂದು ಕೈ ತಾಕ್ಸೋಣ, ನಮಗದು ಒಳ್ಳೆ ಇನ್ಕಮ್ ಬರುತ್ತೆ. ಅಥವಾ ನಾವೊಂದು ಆ ಮೂರು ತಿಂಗಳೊಳಗೆ ಅದನ್ನು ಕ್ಲಿಯರ್ ಮಾಡೋಣ, ಅಲ್ಲ ಕಟ್ ತಗೊಳ್ರೆ ಅದು ಬಿಲ್ಡಿಂಗ್ ಮಾಡಿ ಇಷ್ಟು ಮಾರಿ ಬಿಡೋಣ ಥಿಂಕ್ ಮಾಡೋನು ರಿಯಲ್ ಎಸ್ಟೇಟ್. ಅವನಿಂದು ಮೈಂಡ್ ಸೆಟ್ಟೇ ಬೇರೆ, ಖಾಲಿ ಜಾಗಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿ ಕಾಯುವಂಥವ್ರ ಮೈಂಡ್ ಸೆಟ್ಟೇ ಬೇರೆ, ಕರೆಕ್ಟ್ ಅಲ್ವಾ? ಅದೇ ಥರ ಗೋಲ್ಡು, ಗೋಲ್ಡನ್ನು ಕೆಲವರು ಇನ್ವೆಸ್ಟ್ಮೆಂಟ್ ಪರ್ಪಸ್ಗೂ ತಗೊಳ್ತಾರೆ, ಅದನ್ನು ಸೇವಿಂಗ್ಸು ಇನ್ವೆಸ್ಟ್ಮೆಂಟ್ ಅಂತೇಳಿ ತಗೊಂಡಿರುವಂಥವ್ರು ಸುಮಾರು ಜನ. ಅದೇ ಗೋಲ್ಡನ್ನು ತಗೊಂಡು ಕಮಾಡಿಟೀಸಲ್ಲಿ ತಗೊಂಡು ಅದನ್ನು ಮಾರೋಂಥವ್ರು ಸುಮಾರು ಜನ ಇದ್ದಾರೆ. ಗೋಲ್ಡ್ ಇವತ್ತು ತಗೊಳ್ತಾರೆ, ಒಳ್ಳೆ ರೇಟ್ ಬಂದಾಗ ಮಾರ್ತಾರೆ. ಈಗ ಒಂದು ನಾಲ್ಕು ಸಾವಿರ ರೂಪಾಯಿಗೆ ಬೈ ಮಾಡಿದ್ರೆ ಐದು ಸಾವಿರ ರೂಪಾಯಿ ಬರ್ತಿದ್ದಂಗೆ ಮಾರ್ತಾರೆ. ತಿರ್ಗಾ ಅದು ಜಾಸ್ತಿ ಆಗ್ಬೋದು ಅಂತೇಳಿ ತಿರ್ಗಾ ತಗೊಳ್ತಾರೆ, ತಿರ್ಗಾ ಮಾರ್ತಾರೆ. ಇಮಿಡಿಯೇಟ್ ಇಮಿಡಿಯೇಟಾಗಿ ತಗೊಂಡು ಮಾರ್ತಾ ಇರ್ತಾರೆ ಅವರು. ಅದರಲ್ಲೂ ಸಹ ಟ್ರೇಡರ್ಸ್ ಇದ್ದಾರೆ, ಕರೆಕ್ಟ್ ಅಲ್ವಾ? ಸೊ ಎರಡು ಜನಕ್ಕೂ ಮೇಯ್ನ್ ಬರೋದೇನೆಂದರೆ ಟೈಮ್. ತುಂಬ ದಿವಸ ಇಟ್ಕೊಳ್ಳೋರು ಇನ್ವೆಸ್ಟರ್ ಆಗ್ತಾರೆ, ಶಾರ್ಟ್ ಟೈಮಿಗೆ ಇಟ್ಕೊಳ್ಳೋರು ಟ್ರೇಡರ್ ಆಗ್ತಾರೆ, ಕರೆಕ್ಟ್ ಅಲ್ವಾ? ಅವ್ರ ಟ್ರೇಡರ್ ಮೈಂಡ್ಸೆಟ್ ಏನಂದರೆ ಬೇಗ ಬೇಗ ಡೀಲ್ ಮುಗಿಬೇಕು, ಹತ್ತು ರೂಪಾಯಿಗೆ ತೊಗೊಬೇಕು, ಹದಿನೈದು ಇಪ್ಪತ್ತು ರೂಪಾಯಿಗೆ ಮಾರ್ಬಿಡ್ಬೇಕು. ಇನ್ವೆಸ್ಟರ್ ಆಗಲ್ಲ, ಹತ್ತು ರೂಪಾಯಿಗೆ ತಗೊಂಡವನು ಒಂದು ನಲ್ವತ್ತು ರೂಪಾಯಿ ಆಗಬೇಕು, ಐವತ್ತು ರೂಪಾಯಿ ಆಗುತ್ತೆ, ಇನ್ನೂ ಜಾಸ್ತಿ ಆಗ್ಬೋದು ಅಂತ ಕಾಯ್ತಾ ಕೂತ್ಕೊಳ್ಳೋನು ಇನ್ವೆಸ್ಟರ್. ಸೊ ನಾವು ಯಾರು ಅನ್ನೋದನ್ನು ಫಸ್ಟ್ ಕ್ಲಿಯರ್ ಮಾಡ್ಕೊಬೇಕು. ನಮಗೆ ಕ್ವಾಲಿಫಿಕೇಷನಲ್ಲಿ ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ ಬರೋದು ನಾವು ಇನ್ವೆಸ್ಟರ, ನಾವು ಟ್ರೇಡರ. ಸೊ ನಾವು ಇನ್ವೆಸ್ಟರ್ ಆದರೆ ಇನ್ವೆಸ್ಟರ್ ಪಾರ್ಟಾಗಿ ಥಿಂಕ್ ಮಾಡಬೇಕು, ಟ್ರೇಡರ್ ಆದರೆ ಟ್ರೇಡರ್ ಪಾರ್ಟಾಗಿ ಥಿಂಕ್ ಮಾಡಬೇಕು, ಕರೆಕ್ಟಾ? ಹಂಗಾರೆ ಟ್ರೇಡರ್ಗೆ ಏನು ಬೇಕು? ಗ್ರ್ಯಾಜುಯೇಷನ್ ಆಗಿರಬೇಕು, ಅಥವಾ ಇದೆಲ್ಲ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿರಬೇಕು, ಡಿಪ್ಲೊಮಾ ಇನ್ ಸ್ಟಾಕ್ ಮಾರ್ಕೆಟ್ ಮಾಡಿರಬೇಕು. ಏನಾರು ಇದೆಯಾ? ಇಲ್ಲ. ಎಜುಕೇಷನ್ನು ಅಗತ್ಯವೇ ಇಲ್ಲ, ಇದಕ್ಕೆ ಎಜುಕೇಷನ್ ಮುಖ್ಯ ಇಲ್ಲ. ಓಕೆ, ದುಡ್ಡು ಬೇಕು ಸರ್, ಏನಾದರೂ ಆಗಲಿ ಟ್ರೇಡರ್ ಆಗಬೇಕಂದ್ರೆ ಸುಮಾರು ದುಡ್ಡು ಇರಬೇಕು, ಹತ್ತು ಲಕ್ಷ ರೂಪಾಯಿ ಇರಬೇಕು, ಇಪ್ಪತ್ತು ಲಕ್ಷ ರೂಪಾಯಿ ಇರಬೇಕು, ಇಷ್ಟು ಲಕ್ಷ ಇರಬೇಕು, ಇಷ್ಟು ಕೋಟಿ ಇರಬೇಕು. ದುಡ್ಡು ಬೇಕಾ? ದುಡ್ಡು ಬೇಡ. ದುಡ್ಡೊಂದು ಮಿನಿಮಮ್ ಕ್ಯಾಪಿಟಲ್ ಇದ್ದರೂ ಸಾಕು. ಯಾಕೆಂದರೆ ಅವ್ನು ಇವತ್ತಿಗೆ ಇವತ್ತು ನೋಡೋದು, ಇವತ್ತು ಬೆಳಿಗ್ಗೆ ಹಾಕಿ ಸಂಜೆ ಒಳಗೆ ತೆಗಿಯೋದಕ್ಕೆ ಅವ್ನಿಗೆ ಅಮೌಂಟ್ ಸ್ವಲ್ಪ ಇದ್ದರೂ ಸಾಕಾಗುತ್ತೆ, ಕರೆಕ್ಟಾ? ಅವನಿಗೂ ಅಮೌಂಟ್ ತುಂಬ ಹೆವಿ ಬೇಡ. ಮತ್ತು ಇನ್ನೊಂದು ಏನು ಬೇಕು? Support sir. ಅವನಿಗೆ ಒಳ್ಳೆ ಸಪೋರ್ಟ್ ಕೊಡೋರು ಬೇಕು, ಗೈಡ್ ಮಾಡೋರು ಬೇಕು, ಇನ್ಸ್ಟ್ರಕ್ಟರ್ ಬೇಕು, ಅಥವಾ ಅವ್ನ ಫ್ರೆಂಡ್ಸು ಫ್ಯಾಮಿಲಿ ಸೈಡಿಂದೆಲ್ಲ ಅವನಿಗೆ ಸಪೋರ್ಟ್ ಮಾಡೋರಿದ್ದರೆ ಆಗುತ್ತೆ. ಆಗುತ್ತಾ? ಇಲ್ಲ, ಅದು ಸಹ ಕ್ವಾಲಿಫಿಕೇಷನ್ ಅಲ್ಲ. ಆ್ಯಂಡ್ ಮತ್ತೆ ಮೇಯ್ನಾಗಿ ಬರೋದು ಸ್ಟ್ರಾಟಜಿ. ಕರೆಕ್ಟ್ ಸ್ಟ್ರಾಟಜಿ ಒಂದು ಸರಿಯಾಗಿ ಸಿಕ್ಕಿಬಿಟ್ರೆ ಸರ್ ನಾನು ಬೇಕಾದಷ್ಟು ನಾನು ದುಡ್ಡು ಮಾಡ್ಕೊಳ್ತೀನಿ, ಕರೆಕ್ಟಾ? ಆ ಕರೆಕ್ಟ್ ಸ್ಟ್ರಾಟಜಿ ಸಿಗ್ತಿಲ್ಲ, ಅದೇನು ಹೇಳ್ತಾರೆ ಹೋಲಿ ಗ್ರೇಲ್ ಸ್ಟ್ರಾಟಜಿ ಅಂತ. ನಾನು ಹಾಕೋ ಕಡೆ ಪಕ್ಕಾ ಹೋಗಬೇಕು, ನಾನು ಸ್ಟಾಪ್ ಲಾಸ್ ಹಿಟ್ ಮಾಡಲೇಬಾರ್ದು, ಟಾರ್ಗೆಟ್ ಒಳ್ಳೆ ರೀತಿಲಿ ಕೊಡಬೇಕು, ಅಂಥ ಸ್ಟ್ರಾಟಜಿ ನನ್ನ ಕೈಗೆ ಸಿಕ್ಬಿಟ್ರೆ ನಾನು ಕಿಂಗ್. ಇದು ಕ್ವಾಲಿಫಿಕೇಷನ್ ಬೇಕು. ಆ ಸ್ಟ್ರಾಟಜಿ ಡೆವಲಪ್ಮೆಂಟ್ ಮಾಡಿಬಿಟ್ರೆ ನಾನು ಕಿಂಗು, ಕರೆಕ್ಟಾ? ಇಲ್ಲ ಫ್ರೆಂಡ್ಸ್, ಅದು ಸಹ ವರ್ಕ್ ಆಗಲ್ಲ. ಹಂಗಾರೆ ಮೇಯ್ನಾಗಿ ಏನು ಬೇಕು ಇನ್ವೆಸ್ಟರ್ಗೆ ಅಂತ ನೋಡಿದ್ರೆ, ನಾವು ಹೇಳೋದು Coastal Traders ಅವರು, ಅವ್ರಿಗೆ ಕಂಟ್ರೋಲ್ಡ್ ಮೈಂಡ್ಸೆಟ್ ಬೇಕು. ಯಾರ ಹತ್ರ ಮೈಂಡನ್ನು ಕಂಟ್ರೋಲ್ ಮಾಡಲಿಕ್ಕಾಗಲ್ವೋ ಅವರು ಟ್ರೇಡರ್ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಇದು ನೀವು ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಬರ್ದಿಡಿ, ಎಲ್ಲಿ ಬೇಕಾದ್ರೆ ನೀವು ಪ್ರೂವ್ ಮಾಡಿ ನಾನು ತೋರ್ಸೋಕೆ ರೆಡಿ. ಯಾಕೆಂದರೆ ಕಂಟ್ರೋಲ್ಡ್ ಮೈಂಡ್ಸೆಟ್ ಇಲ್ದಿದ್ದವ್ರ ಕೈಯಲ್ಲಿ ಟ್ರೇಡ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಆ್ಯಂಡ್ ಫೋರ್ಮೋಸ್ಟ್ ಕಂಟ್ರೋಲ್ಡ್ ಮೈಂಡ್ಸೆಟ್ ಅಂದರೆ ಏನು? ಕುಡಿಯೋದು ಬಿಡೋದು ಕಂಟ್ರೋಲು ಅದಲ್ಲ.
ಕರೆಕ್ಟ್ ಎಂಟ್ರಿ ಬರೋವರೆಗೆ ವೆಯ್ಟ್ ಮಾಡ್ತೀನಿ, ಕರೆಕ್ಟಾಗಿ ಟಾರ್ಗೆಟ್ ಬರೋವರೆಗೆ ವೆಯ್ಟ್ ಮಾಡ್ತೀನಿ, ಸ್ಟಾಪ್ ಲಾಸನ್ನು ಡಿಸೈಡ್ ಮಾಡಿದ್ದೀನಿ ಅನ್ನೋ ಒಂದು ಮೈಂಡ್ಸೆಟ್ ಇರೋರು ಕಂಟ್ರೋಲ್ಡ್ ಮೈಂಡ್ಸೆಟ್, ಕರೆಕ್ಟಾ? ರಫ್ ಆ್ಯಂಡ್ ರ್ಯಾಂಡಮ್ ಅಥವಾ ಗ್ರೀನ್ ಆದಾಗ ಬೈ, ರೆಡ್ ಆದಾಗ ಸೆಲ್ ಮಾಡೋಂಥವ್ರು ಆಗಲ್ಲ. ಅವ್ರೊಂದು ಪರ್ಫೆಕ್ಟ್ನೆಸ್ ಇರುತ್ತೆ, ಅವರು ಕಂಟ್ರೋಲ್ಡ್ ಮೈಂಡ್ಸೆಟ್. ಕರೆಕ್ಟ್ ಟೈಮಿಂಗಲ್ಲಿ ಎಂಟ್ರಿ, ಕರೆಕ್ಟ್ ಟೈಮಿಂಗಲ್ಲಿ ಎಕ್ಸಿಟ್ಟು, ಕರೆಕ್ಟ್ ಟೈಮಿಂಗಲ್ಲಿ ಅವರ ಒಂದು ಎಕ್ಸಿಕ್ಯೂಷನ್ ಮಾಡ್ತಾರಲ್ಲ, ಆ ಎಕ್ಸಿಕ್ಯೂಷನ್ ಮಾಡುವಂಥ ಸ್ಕಿಲ್ ಯಾರ ಹತ್ರ ಇದೆ ಅವ್ರು ಕಂಟ್ರೋಲ್ಡ್ ಮೈಂಡ್ಸೆಟ್. ಅವ್ರ ಹತ್ರ ಕಂಟ್ರೋಲ್ ಇದೆ. ಅವ್ರ ಕೈಲಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂದರೆ ಅವ್ರ ಎಮೋಷನ್ಗೆ ಇದಾಗ್ತಾರೆ ಅಂತಂದರೆ ಅವ್ರ ಕೈಲಿ ಟ್ರೇಡ್ ಮಾಡಲಿಕ್ಕೆ ತುಂಬ ಕಷ್ಟ, ಕರೆಕ್ಟಾ? ಜೊತೆಗೆ ಪ್ರಾಫಿಟ್ ಆ್ಯಂಡ್ ಲಾಸನ್ನು ಅವ್ರು ಎರಡನ್ನು ಸಮವಾಗಿ ನೋಡೋಂಥವ್ರು ಆಗಬೇಕು. ಪ್ರಾಫಿಟ್ ಬಂದಾಗ ಹಿಗ್ಗುದು, ಲಾಸ್ ಆದಾಗ ಕುಗ್ಗುದು, ಅದು ಆಗೋದಿಲ್ಲ. ಎರಡನ್ನೂ it's a part of the game ಅಂತ ಅದನ್ನು ಮನಸ್ಥಿತಿಗೆ ತಗೊಬೇಕು. ಆ ತಗೊಂಡವರು ಸಕ್ಸಸ್ ಆಗ್ತಾರೆ. ಮತ್ತು ಟಾರ್ಗೆಟ್ ಅಂದರೆ target twenty points fifteen points ಬರೋವರೆಗೆ ನಾವು ವೆಯ್ಟ್ ಮಾಡ್ತೀನಿ, ಅರ್ಜೆಂಟಲ್ಲಿ ಹರಿಬರಿಲಿ ಬಿಡೋದಿಲ್ಲ. ಇದು ಸಹ ಒಂದು ಮೈಂಡ್ಸೆಟ್, ಕಂಟ್ರೋಲ್ಡ್ ಮೈಂಡ್ಸೆಟ್, ಅದು ಬೇಕು. ಮತ್ತು ಪ್ರಾಪರ್ ರಿಸ್ಕ್ ಮ್ಯಾನೇಜ್ಮೆಂಟ್ ಗೊತ್ತಿರಬೇಕು, ಅವ್ರು ಕಂಟ್ರೋಲ್ಡ್ ಅಂದರೆ ಒಟ್ರಾಸಿ ಮಾಡಿ ಇವತ್ತು ಒಂದೇ ದಿವಸದಲ್ಲಿ ನಲ್ವತ್ತು ಸಾವಿರ ರೂಪಾಯಿ ಕಳ್ಕೊಳ್ಳೋದು, ನಾಳೆ ದಿನ ಎರಡೆರಡು ಸಾವಿರ ರೂಪಾಯಿ ಸಂಪಾದನೆ ಮಾಡೋದು, ಇದಲ್ಲ. ಲಾಸ್ ಆದರೂ ಮಿನಿಮಮ್, ಪ್ರಾಫಿಟ್ ಆದರೂ ಮಿನಿಮಮ್. ನಾನು ಡಿಸೈಡ್ ಮಾಡಿದೆ ನನಗೆ ಇಷ್ಟು ಪ್ರಾಫಿಟ್ ಸಾಕು. ಅದು ಸಮುದ್ರ, ಸ್ಟಾಕ್ ಮಾರ್ಕೆಟ್ ಅನ್ನೋದು ಸಮುದ್ರ, ಎಷ್ಟು ಬೇಕಾದ್ರೆ ಕೊಡುತ್ತೆ, ಎಷ್ಟು ಬೇಕಾದ್ರೆ ಕೊಡುತ್ತೆ ಅಂತ ನಾವು ಒಂದೇ ಸಲ ತಿನ್ಲಿಕ್ಕಾಗತ್ತಾ? ನಮಗೊಂದು ಲಿಮಿಟ್ ಇರುತ್ತೆ, ಅಷ್ಟು ಲಿಮಿಟಲ್ಲೇ ತಿನ್ಲಿಕ್ಕಾಗೋದು. ಸೊ ನಾನು ದಿನ ಇಷ್ಟು ತಿಂತೀನಿ, ಅಷ್ಟನ್ನು ಕ್ಲೀನಾಗಿ ಕೊಡು ಸಾಕು. ನೀನು ಎಷ್ಟು ಬೇಕಾದ್ರೆ ಬಾಕಿಯವರು ಕೊಡು, ನಂಗೆ ಬೇಡ. ನನಗೆ ಕೊಡೋದನ್ನು ನೀನು ಕ್ಲೀನಾಗಿ ಕೊಡು, ನಾನು ತಗೊಂಡು ಹೋಗ್ತೀನಿ ಅನ್ನೋ ಒಂದು ಮೈಂಡ್ಸೆಟ್ ಬೇಕು. ಲಾಸು ನನ್ನ ಹತ್ರ ಕಿತ್ಕೊಳ್ತೇನೆ, ನಾನು ಇಷ್ಟೇ ಕೊಡೋದು, ನಾನು ನಿನ್ನ ಹತ್ರ ಕೇಳೋದು ಒನ್ ಇಷ್ಟು ಟು, ನಾನು ಕೊಡೋದು ಒನ್. ಅದನ್ನು ಮಾತ್ರ ನೀವು ಡಿಸೈಡ್ ಮಾಡಿಕೊಂಡು ಅದನ್ನು ಕ್ಲಿಯರಾಗಿ ಇಟ್ಕೊಂಡ್ರೆ ನೀವು ಕಂಟ್ರೋಲ್ಡ್ ಮೈಂಡ್ಸೆಟ್, ನಿಮ್ಮ ಕೈಲ ಕಂಟ್ರೋಲ್ನೆಸ್ ಇರುತ್ತೆ. ಅದು ಇಲ್ಲ ಅಂದಾಗ ನೀವು ರ್ಯಾಂಡಮ್ ಆಗಿ ಕೊಡೋದಕ್ಕೆ ತ್ರೀ ಫೋರ್ ಕೊಡ್ತೀರಿ ಲಾಸು, ತಗೊಂಡಾಗ ಪ್ರಾಫಿಟ್ ಒನ್ ಆದರೆ ನಿಮ್ಮೆಲ್ಲ ಕಂಟ್ರೋಲ್ ಇಲ್ಲ. ಸೊ ನಿಮ್ಮ ಮೇಲೆ ನಿಮ್ಮ ಕಂಟ್ರೋಲ್ ಇಲ್ಲದಿದ್ದಾಗ ನೀವು ಟ್ರೇಡರ್ ಆಗಲಿಕ್ಕೆ ಅದು ಕ್ವಾಲಿಫಿಕೇಷನ್ ಆಗೋದಿಲ್ಲ. ಸೊ ಆ ಕ್ವಾಲಿಫಿಕೇಷನ್ ಚೇಂಜ್ ಆಗಬೇಕಂದ್ರೆ ನಿಮ್ಮಲ್ಲಿ ಈ ಕ್ವಾಲಿಫಿಕೇಷನ್ ಇದ್ದರೆ ನೀವು ಟ್ರೇಡರ್, ಇಲ್ಲದೆ ನೀವು ಇನ್ವೆಸ್ಟರ್ ಆಗಿ ಅಥವಾ ನೀವು ಬೇರೆ ಯಾವ ಉದ್ಯೋಗ ಬೇಕಾದ್ರೂ ನೋಡಿ, ಖಂಡಿತವಾಗ್ಲೂ ನೀವು ಈ ಫೀಲ್ಡ್ ಒಳಗೆ ಬರೋಕ್ಕೆ ಹೋಗಬೇಡಿ. ಯಾಕೆಂದರೆ ಇದು ತುಂಬ ರಿಸ್ಕ್ ರಿವಾರ್ಡ್ ಇರುವಂಥ ಫೀಲ್ಡ್. ರಿಸ್ಕ್ ಎಷ್ಟಿದೆಯೋ ರಿವಾರ್ಡ್ ಅಷ್ಟೇ ಇದೆ. ಇಲ್ಲಿ ಎಲ್ಲರೂ ಲಾಸ್ ಮಾಡ್ಕೊಂಡವ್ರನ್ನ ಕೇಳಿ ನೋಡಿ, ನಾನು ದುಡುಕಿ ತಗೊಂಡೆ, ನಾನು ನನ್ನ ಏನಾಯಿತೋ ಗೊತ್ತಿಲ್ಲ, ನನ್ನ ಮೂರು ಕಡ ಮೂರು ಖರಾಬಾಯಿತು ಅದ್ರಲ್ಲಿ ತಗೊಂಡೆ, ಅಥವಾ ನಾನು ಪ್ಲ್ಯಾನ್ ಮಾಡಿದ್ದೆ ಬರಲಿ ಅಂತ ಅದಕ್ಕಿಂತ ಮುಂಚೆ ತಗೊಂಡೆ, ಟಾರ್ಗೆಟ್ ಬರೋದಕ್ಕೆ ಮುಂಚೆ ಎಕ್ಸಿಟ್ ಮಾಡಿದೆ, ಹೊಟ್ಟೆ ಹೊರ್ಕೊಂಡು ತಿರ್ಗಾ ತಗೊಂಡೆ. ನೋಡಿ, ಎಲ್ಲ ಲಾಸ್ ಮಾಡ್ಕೊಂಡವ್ರ ಕತೆಗಳು ಇದರಲ್ಲೇ ಬರುತ್ತೆ. ಆ ರೀತಿ ಮಾಡೋಕ್ಕೆ ಹೋಗಬಾರ್ದು, ಕಂಟ್ರೋಲ್ಡ್ ಇರಬೇಕು. ಸೊ ನಾವು ಹೇಳೋದಿಷ್ಟೇ, ನಿಮ್ಮಲ್ಲಿ ಕಂಟ್ರೋಲ್ಡ್ ಮೈಂಡ್ಸೆಟ್ ಇದೆಯಾ, ನೀವು ಸೆಲ್ಫ್ ಡಿಸಿಪ್ಲಿನ್ಡ್ ಆಗಿದ್ದೀರಾ, ಈ ಟ್ರೇಡಿಂಗ್ ಪ್ರೊಫೆಷನ್ ನಿಮ್ಮದು. ಈ ಎರಡು ಕ್ವಾಲಿಫಿಕೇಷನ್ ನಿಮ್ಮಲ್ಲಿದ್ದರೆ ಟ್ರೇಡಿಂಗ್ ಪ್ರೊಫೆಷನ್ ನಿಮ್ಮದು. ಇದು ಎರಡು ಕ್ವಾಲಿಫಿಕೇಷನ್ ಇಲ್ಲ ಅಂದರೆ ಖಂಡಿತವಾಗ್ಲೂ ನೀವು ಟ್ರೇಡರ್ ಆಗ್ಲಿಕ್ಕೆ ಆಗಲ್ಲ. ಅದು ಆಪ್ಷನ್ ಬೈಯಿಂಗ್ ಆಗಿರ್ಬೋದು, ಆಪ್ಷನ್ ಸೆಲ್ಲಿಂಗ್ ಆಗ್ಬೋದು, it is a trading.
Trading is a trading. ಅದನ್ನು ಮಾಡಬೇಕಂದ್ರೆ ಇದೆರಡು ಬೇಕೇ ಬೇಕು. ಅದಿದ್ದವ್ರಿಗೆ ಇದು ಸಕ್ಸಸ್ಫುಲ್ ಫೀಲ್ಡ್, ಸಕ್ಸಸ್ಫುಲ್ ಇಂಡಸ್ಟ್ರಿ. ಅದು ಡೆವಲಪ್ ಮಾಡ್ಕೊಳ್ಳಿಕ್ಕೆ ನಮ್ಮಂಥ ಕೋರ್ಸ್ ಕೊಡೋರು ತುಂಬ ಜನ ಇದ್ದಾರೆ. ಸೊ ನಾವು ನಮ್ಮ ಕೋಸ್ಟಲ್ ಟ್ರೇಡರ್ ನಾವು ಮೇಯ್ನಾಗಿ ಕೊಡೋದೇ ಮೈಂಡ್ ಸೆಟ್ಟಿಗೂ ಮತ್ತು ನಿಮ್ಮ ಡಿಸಿಪ್ಲಿನ್ ರೂಲ್ಸಿಗೆ ಮಾತ್ರ ನಾವು ಫೋಕಸ್ ಕೊಡ್ತಿರೋದು. ನಮ್ಮೊಟ್ಟಿಗೆ ಜೋಡಿಸಿ, ಕೈ ಜೋಡಿಸಿ ನಾವು ನಿಮಗೆ ಸಕ್ಸಸ್ ಕಡೆಗೆ ಕರ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಕಂಪ್ಲೀಟ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಕಂಪ್ಲೀಟ್ ಮಾಡ್ತೀನಿ. Thank you friends.